ವಂದೇ ಮಾತರಂ ಗೀತೆಗೆ ನೂರ ಐವತ್ತು ವರ್ಷಗಳು ಪೂರ್ಣಗೊಂಡಿದ್ದು, ಈ ಹಿನ್ನೆಲೆಯಲ್ಲಿ ದೇಶಾದ್ಯಂತ ವಿವಿಧ ಕಾರ್ಯಕ್ರಮಗಳು ನಡೆಯುತ್ತಿವೆ. ಅದರಂತೆ ರಾಜ್ಯದಲ್ಲೂ ಕೂಡ ವಂದೇ ಮಾತರಂ ಗೀತೆಯ ಸಾಮೂಹಿಕ ಗೀತಗಾಯನ ನಡೆಯಿತು. ರಾಮನಗರ ತಾಲೂಕಿನ ಬಿಡದಿಯ ಜ್ಞಾನ ವಿಕಾಸ ವಿದ್ಯಾಸಂಗಮದಲ್ಲಿ ಮುನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಏಕಕಾಲಕ್ಕೆ ವಂದೇ ಮಾತರಂ ಗೀತಗಾಯನದಲ್ಲಿ ಭಾಗಿಯಾಗಿದ್ದರು. ಈ ವೇಳೆ ಸಂಸ್ಥೆಯ ಅಧ್ಯಕ್ಷ ಸಿಎಂ ಲಿಂಗಪ್ಪ ಸೇರಿದಂತೆ ಶಿಕ್ಷಕರು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ವಿದ್ಯಾರ್ಥಿನಿ ರೇಣುಕಾ, ವಂದೇ ಮಾತರಂ ಗೀತೆಗೆ ನೂರ ಐವತ್ತು ವರ್ಷ ಪೂರ್ಣಗೊಂಡಿದ್ದು, ರಾಷ್ಟ್ರೀಯ ಏಕತೆ, ಭ್ರಾತೃತ್ವ ಮತ್ತು ಸೌಹಾರ್ದತೆಯ ಕುರಿತು ಯುವ ಪೀಳಿಗೆಯಲ್ಲಿ ಅರಿವು ಮೂಡಿಸುವುದು ಇದರ ಉದ್ದೇಶ ಎಂದು ಹೇಳಿದರು.
ಎನ್ ಎಸ್ ಎಸ್ ಚಟರ್ಜಿಯವರು ವಂದೇ ಮಾತರಂನ ರಚಿಸಿ ನೂರ ಐವತ್ತು ವರ್ಷಗಳು ಹಾಡುವಂತಹ ಗೀತೆಯಾಗಿದ್ದು, ನಮ್ಮ ದೇಶದ ಎಲ್ಲ ಜನರು ಭ್ರಾತೃತ್ವವನ್ನ, ಸೌಹಾರ್ದತೆಯನ್ನ ಹೊಂದುವಂತಹ ಇದು ಈ ಗೀತೆಯಾಗಿದೆ. ನಾವು ಯುವ ಪೀಳಿಗೆಯಾದ ನಾವೆಲ್ಲರೂ ಸಹ ಈ ಗೀತೆಯನ್ನ ಅರ್ಥ ಮಾಡ್ಕೊಂಡು ಭ್ರಾತೃತ್ವದ ಭಾವವನ್ನ ಬೆಳೆಸ್ಕೊಳ್ಬೇಕು ಅಂತ.
ಸಂಸ್ಥೆಯ ಖಜಾಂಚಿ ಬಿಎನ್ ಗಂಗಾಧರಯ್ಯ, ವಂದೇ ಮಾತರಂ ಗೀತೆ ವಿದ್ಯಾರ್ಥಿಗಳಿಗೆ ಆದರ್ಶಪ್ರಾಯವಾಗಿದೆ, ಇಡೀ ದೇಶ ಮೆಚ್ಚುವ ಗೀತೆಯಾಗಿದೆ ಎಂದು ತಿಳಿಸಿದರು.
ಆಮೇಲೆ ಇದರ ಏನು ಹಿಂದೆ ಇದು ರಾಷ್ಟ್ರೀಯ ಗೀತೆಯಾಗಿತ್ತು, ಇದೊಂದು ಕ್ರಾಂತಿ ಗೀತೆಯಾಗಿ ಈ ದೇಶದ ಸಾರ್ವಭೌಮತ್ವವನ್ನು ಹೆಚ್ಚಿಸುವಂಥ ಗೀತೆಯಾಗಿತ್ತು. ಈ ಗೀತೆಯಲ್ಲಿ ನಮ್ಮ ದೇಶದ ಏನು ಮಾತಾ ಭಾರತ ಮಾತೆ ಇದ್ದಾಳೆ, ಆ ಮಾತೆಯ ವರ್ಣನೆ ಬಹಳ ಅದ್ಭುತವಾಗಿದೆ. ಈ ಮಕ್ಕಳಲ್ಲಿ ಈ ಭಾರತಾಂಬೆಯ ಬಗ್ಗೆ ಅಪ್ರತಿಮ ಪ್ರೀತಿ ಹುಟ್ಟಬೇಕಾದ್ರೆ ಇಂಥ ಗೀತೆಗಳ ಅವಶ್ಯಕತೆ ಈಗ ಅನಿವಾರ್ಯವಾಗಿದೆ ಅಂತ ನಾನಾದರೂ ಭಾವಿಸಿ.
ಸಿಎಂ ಲಿಂಗಪ್ಪ, ವಂದೇ ಮಾತರಂ ಗೀತೆ ದೇಶಪ್ರೇಮವನ್ನು ಯುವ ಜನರಲ್ಲಿ ಮೂಡಿಸಲು ಸಹಕಾರಿಯಾಗಿದೆ ಎಂದು ಹೇಳಿದರು.
ಬಂಕಿಮಚಂದ್ರ ಚಟರ್ಜಿಯವರು ಬರೆದಂತಹ ಈ ಗೀತೆಗೆ ನೂರೈವತ್ತು ವರ್ಷ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಮಕ್ಕಳಲ್ಲಿ ದೇಶ ಪ್ರೇಮದ ಬಗ್ಗೆ ಅರಿವು, ರಾಷ್ಟ್ರ ಅಭಿಮಾನದ ಬಗ್ಗೆ ಅರಿವು.